ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು 5 ವರ್ಷ ಪೂರ್ಣಗೊಳಿಸ್ತಾರೆ, ಪೂರ್ಣಾವಧಿಯ ಮುಖ್ಯಮಂತ್ರಿಯಾಗಿರ್ತಾರೆ ಎಂಬ ಯತೀಂದ್ರ ಹೇಳಿಕೆ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಕಾಂಗ್ರೆಸ್ ಲೀಡರ್ಸ್ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಈಗಾಗಲೇ ನಾನು ಹೇಳಿದ್ದೇನೆ, ನಮ್ಮದು ಶಿಸ್ತಿನ ಪಕ್ಷ. yathindra siddaramaiah ಅವರಿಗೆ ನೋಟಿಸ್ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ನೋಟಿಸ್ ಕೊಡಿ ಅಂತ ಹೇಳೋಕೆ ನಾನ್ಯಾರು ಅಂತ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರಶ್ನೆ ಮಾಡಿದ್ದಾರೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ಈಶ್ವರ್ ಖಂಡ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್, ಕೆಜೆ ಜಾರ್ಜ್ ಹೀಗೆ ಅನೇಕ ಸಚಿವರು yathindra siddaramaiah ಹೇಳಿಕೆ ವಿಚಾರವಾಗಿ ಇಷ್ಟು ಜನರು ಕೂಡ ಮಾತನಾಡಿದ್ದಾರೆ. yathindra siddaramaiah ಹೇಳಿದ್ದು ಒಂದೇ ಮಾತು, ಲೀಡರ್ಶಿಪ್ ಬದಲಾವಣೆ ಇಲ್ಲ, ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ ಅಂತ. 5 ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ರು. ಅದಕ್ಕೆ ಯಾವ್ಯಾವ ಸಚಿವರು ಏನು ಮಾತನಾಡಿದ್ದಾರೆ ನೋಡೋಣ.
ನೋಟಿಸ್ ಕೊಟ್ಟಿಲ್ಲ ಅಂದ್ರೆ ಕೊಡಂತ ಹೇಳ್ಬೇಕಾ, ಅದು ಕೊಡಬಾರ್ದು ಅಂತ ಹೇಳ್ಬೇಕಾ? ಅದು ನನ್ನ ವ್ಯಾಪ್ತಿಗೆ ಬರೋಲ್ಲ. ಬೆಳಗ್ಗೆ ಹೇಳಿದ, ಬೆಳಗ್ಗೆ ಕೊಟ್ಟ ಹೇಳಿಕೆ ಕೊಟ್ಟಿಲ್ಲ. ಬೆಳಗ್ಗೆ
ಸರ್, ಯಾವುದೇ ರೀತಿ ನೋಟಿಸ್ ಕೂಡ ಇಲ್ಲ ಸರ್ ಇನ್ನೂ.
ಅದಕ್ಕೆ ನಾ ಏನು ಕೊಡ ಅಂತ ಹೇಳ್ಬೇಕಾ, ಕೊಡ್ಬೇಡ ಅಂತ ಹೇಳ್ಬೇಕಾ?
ಸರ್, ತಾವು ಸೀನಿಯರ್ ಅದಿರಿ.
ಇಲ್ಲ, ಪ್ಲೀಸ್, ಸಂಬಂಧಪಟ್ಟಿದ್ರೆ ಕೇಳಿ ಹೇಳ್ತೀನಿ. ನೋಟಿಸ್ ಕೊಟ್ಟಿಲ್ಲ ಅಂದ್ರೆ ಕೊಡಂತ ಹೇಳ್ಬೇಕಾ, ಅದು ಕೊಡಬಾರ್ದು ಅಂತ ಹೇಳ್ಬೇಕಾ? ಅದು ನನ್ನ ವ್ಯಾಪ್ತಿಗೆ ಬರೋಲ್ಲ. ಸೊ ಪಕ್ಷದಲ್ಲಿ ಶಿಸ್ತು ಇರ್ಬೇಕನ್ನೋದು.
ಹಾಕ್ರೆ ನಾವು ಗೆರೆ ದಾಟಲ್ಲ. ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ನಾನು ಪದೇ ಭಾಳ ಸತಿ ನಾನು ಮಾಧ್ಯಮಕ್ಕೆ ಹೇಳಿದ್ದೀನಿ. ನಾನು ಈಗ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ ಏನಕ್ಕೆ ಚರ್ಚೆ ಅಂತ ಕೇಳ್ತೀನಿ ನಿಮಗೆ. ಚರ್ಚೆನೇ ಏನಕ್ಕೆ? ಆ ಕುರ್ಚಿಯಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಆ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ಅದು ಬದಲಾವಣೆ ಮಾಡಬೇಕಾದ್ರೆ ನಾನು ಮಾಡೋಕ್ಕಾಗಲ್ಲ, ಯತೀಂದ್ರನು ಮಾಡೋಕ್ಕಾಗಲ್ಲ, ಯಾವನು ಮಾಡೋಕ್ಕಾಗಲ್ಲ. ಅದು ಮಾಡಬೇಕಾದ್ರೆ ನಮ್ಮ ಹೈಕಮಾಂಡ್ ಮಾಡಬೇಕಾಗಿರೋದು. ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳಿ ಅದಕ್ಕೆ ಅದನ್ನು.
ಪದೇ ಪದೇ ಮುಜುಗರ ತರ್ತಾ ಇದೆ.
ಈಗ ಅವ್ರ ಅಭಿಪ್ರಾಯನ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ.
ನಾನು 100 ಸಲ ಹೇಳಿದ್ದೇನೆ, ನಮ್ಮ ಹೈಕಮಾಂಡ್ ನಮ್ಗೇನು ಸೂಚನೆ ಕೊಟ್ಟಿದೆ, ಇವತ್ತು ಅನವಶ್ಯಕವಾಗಿ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಬಾರ್ದು ಅಂತ ಹೇಳಿ ಹೈಕಮಾಂಡ್ ಹೇಳಿದ್ದನ್ನು ನಾವು ಇವತ್ತು ಅವ್ರು ಏನು ಹೇಳ್ತಾರೆ ಅದನ್ನು.
ಇದಕ್ಕೆ ಉತ್ತರ ಯತೀಂದ್ರ ಅವರೇ ಕೊಡಬೇಕಾಗತ್ತೆ. ಇದಕ್ಕೆ ಉತ್ತರ ನಾನು ಕೇಳಿದ್ರೆ ನಾನೇನು ಕೊಡಲಿ? ನಾವು ಯಾವತ್ತಿದ್ರೂ ಹೇಳ್ಕೊಂಡು ಬಂದಿದ್ದೀವಿ, ನಮ್ಮ ಪಕ್ಷ ಶಿಸ್ತಿನ ಪಕ್ಷ. ಮುಖ್ಯಮಂತ್ರಿಯವ್ರು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಯವ್ರು ಹೇಳಿದ್ದಾರೆ, ಏನು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಒಮ್ಮೆ ಎಲ್ಲ 100 ಬಾರಿ ತಮಗೆಲ್ಲ ಹೇಳಿದ್ದಾರೆ. ಇದಾದ ಮೇಲೆ ಇನ್ನು ಯತೀಂದ್ರ ಅವ್ರು ಹೇಳಿದ್ದಾರೆ, ಅದಕ್ಕೆ ರಿಯಾಕ್ಟ್ ಮಾಡಿ ಅಂತಂದರೆ ನಾನು ರಿಯಾಕ್ಟ್ ಮಾಡೋದಿಲ್ಲ, ಅಷ್ಟು ದೊಡ್ಡವಳು ನಾನಲ್ಲ. ನೀವು ಯತೀಂದ್ರ ಅವ್ರನ್ನೇ ಹೋಗಿ ಕೇಳಿ, ಅವ್ರು ಉತ್ತರ ಕೊಡ್ತಾರೆ.
ಮೇಡಮ್, ಈಗ ಯಾಕೋ cm siddaramaiah ಅವರು ಕೂಡ ಈ ವಿಚಾರದಲ್ಲಿ ಮೌನ ವಹಿಸಿದ್ದಾರೆ. ಅವ್ರ ಪುತ್ರನೇ ಈ ರೀತಿ ಹೇಳಿಕೆ ಕೊಟ್ಟರು ಕೂಡ ಅವ್ರು ಮೌನವಾಗೇ ಇದ್ದಾರೆ.
ನೋಡಿ, ಅವರು ಒಂದು ಗಾಂಭೀರ್ಯದಲ್ಲಿ ಇದ್ದಾರೆ, CM ಇದ್ದಾರೆ, CM ಅವರು ಭಾಳಷ್ಟು ಅನುಭವಸ್ಥರಿದ್ದಾರೆ. ಪಕ್ಷ ಶಿಸ್ತು ಏನಂತ ಅವ್ರಿಗೆಲ್ಲ ಗೊತ್ತಿದೆ.
ನೋಡ್ರಿ, ಏನು ಮುಜುಗರ ಇಲ್ಲ, ಏನಿಲ್ಲ. ನೀವು ಸುಮ್ಮನೆ ಮುಜುಗರ ಮಾಡದಿದ್ರೆ ಸಾಕು. ನೀವು ಯತೀಂದ್ರ ಅವ್ರು ಏನಾದ್ರು ಹೇಳಿದ್ರೆ ಯತೀಂದ್ರ ಅವ್ರನ್ನ ಕೇಳಿ, ಗೊತ್ತಾಯ್ತಲ್ಲ? ಅವ್ರು ಉತ್ತರ ಕೊಟ್ಟು ನಾನು ಕೇಳಿದನಾ?
ಹೈಕಮಾಂಡ್ ಹೇಳಿದ ಮೇಲೂ ಕೂಡ ಪದೇ ಹೈಕಮಾಂಡ್.
ಏ, ನಿಮಗೆ ಯಾರು ಹೇಳಿದ್ದನಲ್ಲ? ಮುಖ್ಯಮಂತ್ರಿ ಮಗ ಅಂದ್ಬಿಟ್ಟು ಅವ್ರು is MLC. ಅವ್ರೇನಾದ್ರು ಹೇಳಿದ್ರೆ ಅವ್ರನ್ನ ಕೇಳಿ ನೋಡಿ, ನನ್ನ ಯಾಕೆ ಕೇಳ್ತೀರಾ?
ಹಿರಿಯ ನಾಯಕರಾಗಿ ಪಕ್ಷದ ಶಿಸ್ತು, ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡ ತಮ್ಮಂತವ್ರು ಹಿರಿಯರು ಸಲಹೆ ಕೊಡ್ಬೇಕು, ಅವ್ರಿಗೆಲ್ರಿಗೂ ಬುದ್ಧಿವಾದ ಹೇಳ್ಬೇಕು ತಾವು.
ನಾನೇನು ನೋಡಿ, ನಾನು ನೋಡಿ, ಕೇಳಿ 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 ಕೇಳಿ, ನಂದೇನಂದ್ರೆ ಹೇಳ್ಬಿಟ್ರೆ ನನ್ನ ಹಿಂದಿನ ಸಚಿವರು ನನ್ನ ಡಿಪಾರ್ಟ್ಮೆಂಟಲ್ಲಿ ಏನಾದ್ರು ಇದ್ದರೆ ಕೇಳಿ, ನಾನು ಹೇಳ್ತೀನಿ.